ಹಾಯ್, ಹಲೋ, ನಮಸ್ಕಾರ, welcome back to my channel. ನಾವು ಈ ವಿಡಿಯೋನ ಬೆಳಗ್ಗೆ 5:40ಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಮನೇಲಿ ಪೂಜೆ ಎಲ್ಲ ಮಾಡಿ ಬರೋಷ್ಟರಲ್ಲಿ ಲೇಟಾಗೋಯ್ತು, ಇನ್ನೂ ಬೇಗ ಬಿಡಬೇಕು ಅಂತ ಅಂದ್ಕೊಂಡಿದ್ರಿ. ಇವಾಗ ನಾವು ಮನೆಯಿಂದ ಮೆಜೆಸ್ಟಿಕ್ಗೆ ಹೋಗ್ತಾ ಇದ್ದೀವಿ. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಮೆಜೆಸ್ಟಿಕ್ಕಿಂದ ಸ್ಯಾಟ್ಲೈಟ್ಗೆ ಬಂದಿದ್ದೀವಿ. ಇಲ್ಲಿಂದ ಮಂಡ್ಯಗೆ ಹೋಗಬೇಕು. ಬಸ್ನ ಹುಡುಕ್ತಾ ಇದ್ದೀವಿ, ಇನ್ನೂ ಬಸ್ ಬಂದಿಲ್ಲ. ಇಲ್ಲಿಂದ ಡೈರೆಕ್ಟ್ ಮೇಲ್ಕೋಟೆಗೆ ಬಸ್ ಇಲ್ಲದೆ ಇರೋ ಕಾರಣ ನಾವು ಮಂಡ್ಯಗೆ ಹೋಗಿ ಮಂಡ್ಯದಿಂದ ಮೇಲುಕೋಟೆ ಬಸ್ಗೆ ಹೋಗ್ತಾ ಇದ್ದೀವಿ. ಮನೇಲೇ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿಕೊಂಡು ತೊಗೊಂಬಂದಿದ್ರಿ, ಬಸ್ಸಲ್ಲೇ ತಿಂದ್ವಿ. ಇವಾಗ ನಾವು ಮಂಡ್ಯ ಬಸ್ ಸ್ಟಾಪಲ್ಲಿದ್ದೀವಿ. ಮೇಲ್ಕೋಟೆ ಹೋಗುವ ಬಸ್ ಇನ್ನೂ ಬಂದಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬಸ್ ಬಂದಮೇಲೆ ನಾನು ಮೇಲುಕೋಟೆಯಲ್ಲಿ ಸಿಗ್ತೀನಿ. ಫೈನಲಿ ಮೇಲ್ಕೋಟೆ ರೀಚ್ ಆದ್ವಿ. ಇವಾಗ ನಾವು ಬಸ್ ಸ್ಟಾಪ್ ಹತ್ರನೇ ಆಟೋ ಮಾತಾಡಿಕೊಂಡು ಅಲ್ಲಿಂದ ಹೊರಟ್ವಿ ಇಲ್ಲಿರೋ ಪ್ಲೇಸಸ್ನೆಲ್ಲ ನೋಡೋಕ್ಕೆ. ಇವಾಗ ನಾವು ಫಸ್ಟ್ ಹೋಗ್ತಾ ಇರೋದು ಚಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ. ಬನ್ನಿ ಹೋಗೋಣ.
ಇದು ಮೇನ್ ದೇವಸ್ಥಾನ.
ಈಚೆಯಿಂದಂತೂ ಜನ ಕಮ್ಮಿ ಇದ್ದಾರೆ ಅನ್ನಿಸ್ತಾ ಇದ್ದಾರೆ. ಬನ್ನಿ ಒಳಗೋಗಿ ದರ್ಶನನ ಮಾಡ್ಕೊಂಬರೋಣ. ದೇವಸ್ಥಾನದಲ್ಲಿ ಜನ ಇಲ್ದಿರೋದ್ರಿಂದ ದರ್ಶನ ನಮಗೆ ಬೇಗ ಆಯಿತು, ಚೆನ್ನಾಗಿ ದರ್ಶನ ಆಗಿದೆ. ಈಚೆ ಬಂದು ನಾವು ಒಂದು ರೌಂಡ್ ಹಾಕಿದ್ರಿ. ಇಲ್ಲಿ ಇವತ್ತು ಏನೋ ವಿಶೇಷ ಪೂಜೆ ಇಟ್ಕೊಂಡಿದ್ರು. ಇಲ್ಲಿಂದ ನಾವು ಇವಾಗ ಹೋಗ್ತಾ ಇರೋದು ಯೋಗ ನರಸಿಂಹಸ್ವಾಮಿ ದರ್ಶನ ಮಾಡೋಕ್ಕೆ. ನಾವಿವಾಗ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ರೀಚ್ ಆದ್ರಿ. ನಾವು ಅರ್ಧದಿಂದ ಹೋಗ್ತಾ ಇದ್ದೀವಿ, ಯಾಕಂದರೆ ಆಟೋಲಿ ಬಂದಿರೋದ್ರಿಂದ ನಮಗೆ ಅರ್ಧದಿಂದ ಆಗುತ್ತೆ. ನೀವು ಕೆಳಗೆಯಿಂದ ಮೆಟ್ಲು ಹತ್ಕೊಂಡು ಬರ್ತೀವಿ ಅಂದರೆ 350ರಿಂದ 400 ಮೆಟ್ಲಷ್ಟು ಹತ್ಬೋದು ಅನಿಸುತ್ತೆ. ಇವಾಗ ನಾವು 150 ಮೆಟ್ಲು ಹತ್ತಿರ್ಬೋದು ಅರ್ಧ ದಾರಿಯಿಂದ ಬಂದಿರೋ ಕಾರಣಕ್ಕೆ. ಇಲ್ಲಿ ಕೋತಿಗಳು ತುಂಬ ಜಾಸ್ತಿ ಇದೆ. ಹೂವು ನೋಡಿದ್ರೆ ಸಾಕು ತಲೆ ಮೇಲೇ ಎಗರಿ ಬಂದು ಬೀಳುತ್ತೆ. ಹುಷಾರಾಗಿ ಇಟ್ಕೊಳ್ಳಿ ಬ್ಯಾಗ್ನು ಕೂಡ ನೀವು ಹತ್ಬೇಕಾದ್ರೆ ಮೆಟ್ಲನ್ನ. ಈ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ತೊಟ್ಟಿಲು ಮಡಿ ಅಂತ ವರ್ಷಕ್ಕೊಂದ್ಸತಿ ಪೂಜೆ ಮಾಡ್ತಾರೆ. ಇದು ಮಕ್ಕಳಾಗದೇ ಇರೋರು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಇಲ್ಲಿಂದ ನಾವಿವಾಗ ಈಚೆ ಬಂದು ವ್ಯೂ ನೋಡಿದ್ರೆ ಮೇಲೆಯಿಂದ ಪಂಚಕಲ್ಯಾಣಿ ಕಾಣಿಸುತ್ತೆ. ಮೇಲುಕೋಟೆನ ಫುಲ್ ವ್ಯೂ ತುಂಬ ಚೆನ್ನಾಗಿತ್ತು. ಇವಾಗ ನಾವು ಇಲ್ಲಿಂದ ಕೆಳಗಡೆ ಹೋಗಿ ಪಂಚಕಲ್ಯಾಣಿಗೆ ಹೋಗಬೇಕು. ನೋಡಿ ಬನ್ನಿ ಹೋಗೋಣ.
ನಾವಿವಾಗ ಯೋಗ ನರಸಿಂಹಸ್ವಾಮಿ ದರ್ಶನ ಮುಗಿಸ್ಕೊಂಡು ಕೆಳಗಿರುವ ಪಂಚಕಲ್ಯಾಣಿಗೆ ಬಂದಿದ್ದೀವಿ. ನೀವು ಬೇಕಿದ್ರೆ ಪಂಚಕಲ್ಯಾಣಿಗೆ ಹೋಗಿ ಸ್ನಾನ ಮುಗಿಸ್ಕೊಂಡು ಆಮೇಲೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು. ಇಲ್ಲಿ ತುಂಬ ಚೆನ್ನಾಗಿದೆ ಲೊಕೇಶನ್ ಮಾತ್ರ. ಫೋಟೋಶೂಟ್ಗಳು ಕೂಡ ಚೆನ್ನಾಗಿ ಮಾಡ್ಕೋಬೋದಿತ್ತು. ಇಲ್ಲಿ ತುಂಬ ಮೀನುಗಳಿದ್ವು, ಅದಕ್ಕೆ ಊಟ ಕೂಡ ಹಾಕ್ತಾಯಿದ್ರು. ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಶ್ರೀನಿವಾಸನ ದೇವಸ್ಥಾನ ಇದೆ, ಅಲ್ಲಿ ಕೂಡ ಹೋಗಿ ದರ್ಶನ ಮಾಡಿಕೊಂಡು ಹೋಗಿ. ನಾವಿವಾಗ ಧನುಷ್ ಕೋಟಿಗೆ ಹೋಗ್ತಾ ಇದ್ದೀವಿ. ಆ ಜಾಗದ ಬಗ್ಗೆ ವಿಶೇಷ ಏನು ಅಂತ ನಿಮಗೆ ನಾನು ಅಲ್ಲಿಗೆ ಹೋದ್ಮೇಲೆ ತಿಳಿಸ್ಕೊಡ್ತೀನಿ.
Audio Jungle.
ಇವಾಗ ಧನುಷ್ ಕೋಟಿ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಹೆಸರು ಹೇಗೆ ಬಂತು ಅಂದರೆ, ರಾಮ ಸೀತೆ ಲಕ್ಷ್ಮಣರು ವನವಾಸದ ಟೈಮಲ್ಲಿ ಈ ಕ್ಷೇತ್ರಕ್ಕೂ ಬಂದಿರ್ತಾರೆ. ಆಗ ಈ ಬೆಟ್ಟದ ಮೇಲೆ ಅವರು ಉಳ್ಕೊಂಡಿರ್ತಾರೆ. ಸೀತೆ ಮಾತೆಗೆ ಕುಡಿಯೋಕ್ಕೆ ನೀರು ಬೇಕಾಗಿರುತ್ತೆ. ನೀರು ಸಿಗದೆ ಇರೋ ಕಾರಣಕ್ಕೆ ರಾಮ ತನ್ನ ಬಾಣವನ್ನು ತಗೊಂಡು ಒಂದು ಬಂಡೆ ಮೇಲೆ ಕೊರಿತಾರೆ. ಅಲ್ಲಿ ನೀರು ಉದ್ಭವ ಆಗುತ್ತೆ. ಆದ್ದರಿಂದ ಇಲ್ಲಿ ಧನುಷ್ ಕೋಟಿ ಅಂತ ಹೆಸರು ಬರುತ್ತೆ. ಅಲ್ಲಿ ನೀರು ಉದ್ಭವ ಆಗಿರೋದು ಪ್ರತಿದಿನವೂ ಇರುತ್ತೆ, ಒಂಚೂರು ಖಾಲಿನೇ ಆಗಿರಲ್ಲ. ಬೇಸಿಗೆಗಾಲದಲ್ಲಿ ಒಂದು ಸ್ವಲ್ಪ ಕಡಿಮೆ ಇರುತ್ತೆ, ಹಾಗೂ ಮಳೆಗಾಲದಲ್ಲಿ ತುಂಬ ಜಾಸ್ತಿ ಇರುತ್ತೆ. ಅಲ್ಲಿಂದ ಸ್ವಲ್ಪ ದೂರ ಕೆಳಗಡೆ ನಡ್ಕೊಂಬಂದರೆ ದೇವಸ್ಥಾನ ಇದೆ. ಅಲ್ಲಿ ಕೈ ಮುಕ್ಕೊಂಡು ನಾವು ಹಾಗೆ ಮುಂದೆ ಹೋದ್ವಿ. ಇರೋ ಜಾಗ ಇದ್ದಿದ್ದು ಅಲ್ಲಿ ನೋಡಿಕೊಂಡು ಬಂದ್ವಿ ನಾವು. ಅಲ್ಲಿಂದ ನಾವಿವಾಗ ಮತ್ತೆ ಬೆಟ್ಟದ ಮೇಲೆಯಿಂದ ಕೆಳಗಡೆ ಇಳ್ಕೊಂಡು ವಾಪಸ್ ಬಂದ್ವಿ. ಅಲ್ಲಿಂದ ಸ್ವಲ್ಪ ದೂರ ಬಂದರೆ ನಮಗೆ ರಾಯಗೋಪುರ ಕಾಣಿಸುತ್ತೆ. ಆಟೋಲಿ ಇಳ್ಕೊಂಡು ಒಂಚೂರು ಮೆಟ್ಲು ಹತ್ಕೊಂಡು ಬರಬೇಕಿತ್ತು. ಈ ಲೊಕೇಶನ್ ತುಂಬ ಚೆನ್ನಾಗಿದೆ. ಇಲ್ಲಿ ಫೋಟೋ ಶೂಟ್ನ ಇಲ್ಲಿ ಮಾಡ್ಕೊಬೋದು. ಏನು ಈ ಜಾಗ ನೋಡ್ತಾ ಇದೀವೋ ಇದು ಬಹಳಷ್ಟು ಮೂವಿಗಳಲ್ಲಿ, ಸಾಂಗ್ಸ್ಗಳಲ್ಲಿ ನೋಡಿರ್ತೀರ ನೀವು. ಇಲ್ಲಿಂದ ಮೇಲೆ ಹತ್ತೋದ್ರೆ ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಬಂದು ನೋಡಿಕೊಂಡು ಹೋಗಿ.
ಈಗ ನಾವು ಅಲ್ಲಿಂದ ಮತ್ತೊಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಮೇಲುಕೋಟೆಯಲ್ಲಿ ತುಂಬ ಚೆನ್ನಾಗಿರೋ ಪ್ಲೇಸಸ್ಗಳು ಇದೆ, ಫೋಟೋಶೂಟ್ಸ್ಗಳು ಮಾಡ್ಕೊಬೋದು. ನಾವಿವಾಗ ಬಂದಿರೋದು ಅಕ್ಕ ತಂಗಿ ಕೊಳಕ್ಕೆ. ಈ ಎರಡು ಕೊಳದ ವಿಶೇಷ ಏನು ಅಂದರೆ, ತಂಗಿ ಕೊಳದಲ್ಲಿ ನೀರು ಕುಡಿಯೋಕ್ಕೆ ಯೋಗ್ಯವಾಗಿರುತ್ತೆ ಹಾಗೂ ದೇವರ ಅಭಿಷೇಕ ನೈವೇದ್ಯ ಮಾಡೋಕ್ಕೆ ಬಳಸ್ಕೋತಾರೆ. ಅದೇ ಅಕ್ಕ ಕೊಳದಲ್ಲಿ ಕುಡಿಯೋಕ್ಕೆ ನೀರು ಯೋಗ್ಯವಾಗಿರಲ್ಲ, ಅಲ್ಲಿ ಬಟ್ಟೆ ಒಗೆಯೋಕ್ಕೆ ಉಪಯೋಗಿಸ್ತಾರೆ. ಈ ಎರಡು ಕೊಳ ನೀರು ಡಿಫ್ರೆನ್ಸು ಕೂಡ ನಮಗೆ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಮೇಲ್ಕೋಟೆಯಲ್ಲಿರುವ ಪ್ಲೇಸಸ್ನೆಲ್ಲ ಕವರ್ ಮಾಡಿದ್ದೀವಿ ಅಂದ್ಕೊಂಡಿದ್ದೀನಿ ಹಾಗೂ ನಮಗೆ ಗೊತ್ತಿರೋಷ್ಟು ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನಾವಿವಾಗ ಬಸ್ ಸ್ಟಾಪ್ಗೆ ರೀಚ್ ಆದ್ರಿ. ಇಲ್ಲಿಂದ ನಾವು ಹೋಗ್ತಾ ಇರೋದು ಬಂದು KRS back ವಾಟರ್ನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿಂದ ಒಂದು ಸ್ವಲ್ಪ ದೂರ ಇದೆ, ಹಾಗಾಗಿ ಬಸ್ಸಲ್ಲಿ ಹೋಗ್ತಿದ್ದೀವಿ. ಅಲ್ಲಿಂದ ಮತ್ತೆ ನಾವು ಆಟೋಲಿ ಹೋಗಬೇಕು. ಬಸ್ ಸ್ಟಾಪಿಂದ ನಾವು ಆಟೋ ಮಾಡ್ಕೊಂಡು ಬಂದ್ರಿ, ಯಾಕಂದರೆ ಅಲ್ಲಿಂದ 3 ಕಿಲೋಮೀಟ್ರು ನಡಿಬೇಕು ಅಂತ ಹೇಳಿದ್ರು. ಅದಕ್ಕೆ ಒಳಗಡೆ ಫೋನ್ ಅಲೋ ಇರಲಿಲ್ಲ, ಅದಕ್ಕೆ ನಾನು ಈಚೆಯಿಂದನೇ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬೇಗ ಬಂದ್ವಿ, ಜನ ಏನೂ ಇರಲಿಲ್ಲ. ಒಳಗಡೆ ತುಂಬ ಸೈಲೆಂಟಾಗಿತ್ತು. ಹಳೆ ದೇವಸ್ಥಾನನ ತೆಗೆದು ಇಲ್ಲಿ ಹೊಸ್ದಾಗಿ ಮತ್ತೆ ಕಟ್ಟಿರೋದು. ಹಳೆ ದೇವಸ್ಥಾನದಲ್ಲಿ ಇದ್ದಷ್ಟು ಕಲ್ಲುಗಳನ್ನೂ ಸಹ ಯೂಸ್ ಮಾಡಿಕೊಂಡು ಇಲ್ಲಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ವ್ಯೂ ಅಂತೂ ನೋಡೋಕ್ಕೆ ನಮಗೆ. ಇಷ್ಟು ಪ್ಲೇಸ್ ನೋಡೋಷ್ಟರಲ್ಲೇ ನಮಗೆ 2 ಗಂಟೆ ಆಯಿತು. ಮತ್ತೆ ನಾವು ಅದೇ ಆಟೋ ಅಲ್ಲೇ ಭೂವರ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ಜಾಸ್ತಿ ದೂರನೇ ಇತ್ತು ದೇವಸ್ಥಾನ, ಮತ್ತು ರೋಡು ಕೂಡ ಚೆನ್ನಾಗಿರಲಿಲ್ಲ. ಇವಾಗಿನ ದೇವಸ್ಥಾನ ಮತ್ತೆ ಹೊಸದಾಗಿ ಕಟ್ತಾ ಇರೋದ್ರಿಂದ ರೋಡ್ ಅಷ್ಟು ಚೆನ್ನಾಗಿರಲಿಲ್ಲ. ನಾವಿವಾಗ ಒಳಗಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಜನ ಬಂದಿದ್ದರು. ಬನ್ನಿ ಒಳಗೋಗಿ ದರ್ಶನ ಮಾಡಿಕೊಂಡು ಬರೋಣ. ಭೂವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಆಟೋಲಿ ಬಸ್ ಸ್ಟಾಪ್ ತನಕ ಬಿಡಿಸ್ಕೊಂಡ್ರಿ. ಬಸ್ ಹತ್ತಿ ನಾವು ಅಲ್ಲಿಂದ ಹೋಗಿದ್ದು ಪಾಂಡವಪುರ ಬಸ್ ಸ್ಟಾಪ್ಗೆ. ಅಲ್ಲಿಂದ ನಾವು ಮಂಡ್ಯಗೆ ಹೋಗಿ ಮಂಡ್ಯದಿಂದ ನಾವು ಬೆಂಗಳೂರು ಬಸ್ ಹತ್ತಿ ಬರೋಷ್ಟರಲ್ಲಿ ರಾತ್ರಿ ತುಂಬಾ ಲೇಟಾಗಿತ್ತು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for.